ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯ ಅಮೆಮಾರ್ ನಿವಾಸಿ ದಿಗಂತ್ ಎಂಬ ಯುವಕ ಕಳೆದ ಎರಡು ದಿನಗಳಿಂದ ನಾಪತ್ತೆಯಾಗಿದ್ದಾನೆ. ಈ ಬಗ್ಗೆ ಬಂಟ್ವಾಳ ಪೊಲೀಸರಿಗೂ ದೂರನ್ನ ಕೂಡ ನೀಡಲಾಗಿತ್ತು. ಯುವಕನ ನಾಪತ್ತೆಯ ಬಗ್ಗೆ ಹಲವು ಸಂಶಯ ವ್ಯಕ್ತಪಡಿಸಲಾಗಿದೆ. ಆದರೆ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಬುಧವಾರ ಸಂಜೆಯಾದರೂ ಕೂಡ ಯುವಕನ ಬಗ್ಗೆ ಯಾವುದೇ ಮಾಹಿತಿ ಸಿಗದ ಹಿನ್ನೆಲೆಯಲ್ಲಿ ಗುರುವಾರ ಮುಂಜಾನೆ ಹಿಂದೂ ಸಂಘಟನೆಯಿಂದ ಬೈಟೆಕ್ ಕರೆಯಲಾಗಿದೆ. ಬೈಟೆಕ್ ಬಳಿಕ ಗ್ರಾಮದ ಜನರು ಸೇರಿ ಪರಂಗಿಪೇಟೆಯ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ವಿಚಾರಿಸಲು ಹೋದಾಗಲೂ ಕೂಡ ಅಲ್ಲಿ ಸಿಬ್ಬಂದಿ ಇಲ್ಲದ ಕಾರಣ ಜನರು ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ದಿಢೀರ್ ಪ್ರತಿಭಟನೆ ನಡೆಸಿ ಪೊಲೀಸರಿಗೆ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಳಿಕ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತನಾಡಿದ ಹಿಂದೂ ಮುಖಂಡರು ನಾಪತ್ತೆಯಾಗಿರುವ ಯುವಕನ ಬಗ್ಗೆ ತಕ್ಷಣ ಮಾಹಿತಿ ನೀಡುವಂತೆ ಒತ್ತಾಯಿಸಿದ್ದಾರೆ. ಯುವಕನ ಮನೆ ಇರುವ ಸಮುದಾಯ ಮುಸ್ಲಿಂ ಮನೆಗಳು ಹೆಚ್ಚಾಗಿ ಇರುವ ಕಾರಣ ಅಲ್ಲಿ ಗಾಂಜಾ ವ್ಯವಹಾರ ನಡೆಸುವವರು ಸಾಕಷ್ಟು ಜನ ಇದ್ದಾರೆ. ಅವರಿಂದಲೇ ಯುವಕನಿಗೆ ಏನೋ ಆಗಿರ್ಬೇಕು ಎನ್ನುವ ಸಂಶಯ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ತನಿಖೆ ನಡೆಸಿ, ಇಲ್ಲವಾದ್ರೆ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ಜನರು ನೀಡಿದ್ದಾರೆ.
ಈಗ ಮೂವತ್ತೆಂಟು, ಈ ಸಂಜೆ ಆದ್ರೆ ನಲವತ್ತೆಂಟು ಗಂಟೆ ಆಗುತ್ತೆ. ನಮಗೆ ಯಾವ ರೀತಿ ಇಲ್ಲ. ನಮಗೆ ಆ ಒಳ್ಳೆ ಹುಡುಗ, ಆ ಹುಡುಗನನ್ನು ನಾವು ನೀವು ಹುಡುಕಿ ಕೊಡಬೇಕು. ಇಲ್ಲದಿದ್ರೆ ಅವನಿಗೆ ಏನಾಗಿದ್ರೆ ಆಘಾತ ಆಗಿದೆಯಾ, ಏನಾದ್ರೂ ಆಗಿದೆ ಅಂತ ಹೇಳಿದ್ರೆ ಅದನ್ನು ನೀವು ನಮಗೆ ತಿಳಿಸಿಕೊಡ್ಬೇಕು. ಅದೇ ಅದೇ ರೀತಿ ನಾವು ಒಂದು ಖಾಲಿ ಜಸ್ಟ್ ಎಲ್ಲ ಸೇರಿ ನಮ್ಮ ಹುಡುಗ ಇಲ್ಲ ಅಂತ ಹೇಳುವ ವಿಷಯವನ್ನು ನಿಮಗೆ ಮುಟ್ಟಿಸ್ಬೇಕಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವೊಂದು ಊರಿನವರು ಸೇರಿ ನಿಮಗೆ ಮನವಿ ಕೊಡ್ಬೇಕಂತೇಳಿ ಬಂದಾಗ ಕೂಡ ಒ ಪಿಯಲ್ಲಿ ಒಂದು ಕಾಲ ಇಪ್ಪತ್ತೈದು ನಿಮಿಷ ಆಯ್ತು, ಒಂದು ಪೊಲೀಸ್ ಕೂಡ ಇರಲಿಲ್ಲ. ನಾವು ನಮ್ಗೆ ಇಲ್ಲಿ ರಕ್ಷಣೆ ಕೊಡ್ಬೇಕು, ಪೊಲೀಸ್ನವರೇ ಒ ಪಿಯಲ್ಲಿ ಯಾವತ್ತೂ ಕೂಡ ಹೀಗೆ ಇದೇ ಇದೇ ಅವಸ್ಥೆ. ನಾವು ಅಂದ್ರೆ ನಿಮ್ಮ ಹತ್ರ ವಿನಂತಿ ಮಾಡೋದು ಇಷ್ಟೇ, ನಮ್ಗೆ ಆ ಹುಡುಗನ ಬಗ್ಗೆ ನಿಮ್ಗೆ ಈಗ ಏನ್ ಮಾಹಿತಿ ಉಂಟು ಅದನ್ನು ನೀವು ನಮ್ಗೆ ಸಾರ್ವಜನಿಕರಿಗೆ ಈಗ ಕೊಡಬೇಕು. ಕೊಡುವಂತ ಇದ್ರೆ, ಇಲ್ಲದಿದ್ರೆ
ನೋಡಿ, ಕಳೆದ ಎರಡು ಒಂದೂವರೆ ದಿನ ಕಳೆ ಆಗ್ತಾ ಬಂತು, ಕಂಪ್ಲೇಂಟ್ ಕೊಟ್ಟಿದೆ, ಯಾವ ಆಕ್ಷನ್ಗಳು ಆದ ಬಗ್ಗೆ ಯಾರಿಗೂ ಮಾಹಿತಿಗಳಿಲ್ಲ. ನೀವು ಡಿಪಾರ್ಟ್ಮೆಂಟ್ ಸಸ್ಪೆನ್ಸ್ ಕೆಲಸ ಮಾಡಿರ್ಬೋದು, ಅದು ಬೇರೆ ವಿಷಯ. ಆದ್ರೆ ಒಂದು ಫುಟೇಜ್ ಕಲೆಕ್ಟ್ ಮಾಡಿದ ಬಗ್ಗೆ ಆಗ್ಲಿ, ಅವರ ತಂದೆ ತಾಯಿಗೆ ಸಾಂತ್ವನ ಹೇಳುವಂತದ್ದಾಗ್ಲಿ ಯಾವುದೂ ಆಗ್ಲಿಲ್ಲ, ಯಾವುದಾಗ್ಲಿಲ್ಲ. ನಾ ಆ ಮನೆಯ ನೋವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆ ಹುಡುಗ ಯಾವುದೇ ರೀತಿ ಇದು ಓಡಿ ಹೋಗುವಂತ ಹುಡುಗ ಅಲ್ಲ, ಅವನು ನಾಪತ್ತೆ ಆಗಿರುವಂತದ್ದು ಒಂದು ಉಲ್ಲೇಖಿತ ಕಂಪ್ಲೇಂಟ್ ಆಗಿದೆ. ಆದರೆ ಯಾಕೆ ಇದನ್ನು ಆಕ್ಷನ್ ತಗೊಳ್ತಾ ಇಲ್ಲ? ಒಂದು ಸಾಮಾನ್ಯವಾಗಿ ಒಂದು ಯಾವ್ದೋ ಫ್ಲೆಕ್ಸ್ ಹಾರಿದ ಕೂಡಲೇ ಹತ್ತಾರು ಜನ ಪೊಲೀಸ್ ದೌಡಾಯಿಸ್ತಾರೆ. ಇಲ್ಲಿ ಎಷ್ಟು ಜನ ನೋವು ಅನುಭವಿಸ್ತಾ ಇದ್ದಾರೆ ಆ ಮನೆಯವರು, ಎಷ್ಟು ಜನ ಕಾರ್ಯಕರ್ತರು. ಒಬ್ಬರ ನಾಪತ್ತೆಗೆ ಅವನು ಹೆಣವಾಗಿದ್ದಾನೋ ಜೀವಂತ ಇದ್ದಾನೋ, ಇದರ ಬಗ್ಗೆ ಏನು ಆಕ್ಷನ್ ಆಗಿದೆ ತಾವು ದಯವಿಟ್ಟು ಹೇಳಿ, ಇಷ್ಟು ಜನರಿಗೆ ಹೇಳಿ. ನಾವು ಇವರನ್ನು ಈ ನಿಲ್ಲಿಸುವಂತ ಪರಿಸ್ಥಿತಿ ಗಂಭೀರ ಸಂಗತಿ. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಜೀವಕ್ಕೆ ಬೆಲೆ ಇಲ್ಲ ಅಂತ ಪರಿಸ್ಥಿತಿ ಬಂದು ಬಿಟ್ರೆ ಏನರ್ಥ ಇದು? ಇಲ್ಲಿ ಇಷ್ಟೊತ್ತಾಯ್ತು, ನಾವು ಒಂದು ಮುಕ್ಕಾಲು ಗಂಟೆ ಆಯ್ತು ನಾವು ಇಲ್ಲಿ ಕಾಯುದು. ಒಬ್ಬ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಇಡೀ ಕಟ್ಟಡ ಇದು ಯಾಕಿರುದು? ಒಬ್ಬ ಆದ್ರೂ ಇರ್ಬೇಕಲ್ಲ, ಒಂದು ಇನ್ಫಾರ್ಮೇಶನ್, ಒಬ್ರು ಹೆಣ ಆದ್ರೂ ಇಲ್ಲಿ ಅಂತ ಏನ್ ಮಾಡ್ತೀರಾ ನೀವು? ನಮಗೆ ನೋವಿನ ವಿಚಾರ ತಾನೇ. ನಾವು ಡಿಪಾರ್ಟ್ಮೆಂಟ್ ಜಗಳ ಮಾಡ್ಲಿಕ್ಕೆ ಬಂದದ್ದಲ್ಲ, ನೀವು ಅರ್ಥ ಮಾಡಿಕೊಳ್ಬೇಕು ಇದನ್ನ. ಇಲ್ಲಿ ಒಬ್ಬ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಯಾರೊಬ್ಬರು ಬಂದು ಎತ್ತಿಕೊಂಡು ಹೋಗುದಲ್ಲ, ಇಲ್ಲಿ ಒಬ್ಬ ಒಬ್ಬ ಪೊಲೀಸ್ ಕಾಯ್ಬೇಕಲ್ಲ ಇಲ್ಲಿ. ಇಲ್ಲದ್ರೆ ಸರ್ಕಾರಕ್ಕೆ ಬರೀರಿ, ಆಗೋದಿಲ್ಲ ನಮಗೆ, ಇದನ್ನ ಬಂದ್ ಮಾಡ್ತೀವಿ ನಾವು ಅಂತ ಅದನ್ನಾದ್ರೂ ಹೇಳಿ. ಅದಕ್ಕೆ ಸಾರ್ವಜನಿಕರನ್ನು ಬೇರೆ ಯೋಚನೆ ಮಾಡೋಣ.
ನೀವು ನಿಮ್ಮ ಕರ್ತವ್ಯ, ನೀವು ನಮ್ಮನ್ನು ರಕ್ಷಣೆ ಮಾಡ್ತೀರಿ ಅಂತ ನಿಮ್ಮನ್ನು ಕಾದ್ರೆ ಇಲ್ಲಿ ಮನುಷ್ಯನೇ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆದ್ರೆ ಆ ಹುಡುಗನಿಗೆ ಇದಾಗಿದೆ, ನಾಪತ್ತೆ ಆಗಿದೆ ಹೇಳಿ ಎರಡು ಜನ ಬೀಟ್ ಪೊಲೀಸರು ಬಂದು ಜಾಗ ನೋಡಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಯಾರೊಬ್ಬ ಪೊಲೀಸ್ ಅಧಿಕಾರಿ ಬಂದವರು ಜೀಪಿಂದ ಇಲ್ಲ ಅಂತ ಹೇಳ್ತಾರೆ. ಜನಗಳು ಏನ್ ಅರ್ಥ ಇದು?
ಮತ್ತೊಂದು, ಆ ಪೊಲೀಸ್ ಇಲಾಖೆಯವರು ಹೇಳ್ತಾರಂತೆ ಆ ಮೆಟ್ಟು ಮೆಟ್ಟು ಎರಡು ಅಲ್ಲೇ ಇತ್ತು, ಆ ಮೊಬೈಲ್ ಅಲ್ಲಿ ಇದು ಇತ್ತು, ಅದು ಅವನನ್ನು ಯಾರೋ ಎಲ್ದುಕೊಂಡು ಹೋದದಲ್ಲ, ಇದು ಮಾಡಿ ಅದಾಗಿದ್ರೆ ಯಾರು ಕೊಂಡೋಗಿ ಗೊತ್ತಿದ್ರೆ ಹೇಳಿ ನಮ್ಗೆ
ಹಾ, ಅವರೇ ತೀರ್ಮಾನ ಜಜ್ಮೆಂಟ್ ಕೊಟ್ಟು ಬಿಟ್ಟಿದ್ದಾರೆ.
ಸರ್, ಮತ್ತೊಂದು twenty four hours golden hours ಆ ಗೋಲ್ಡನ್ ಅವರ್ಸ್ ಅವರ್ಸ್ ಅಲ್ಲಿ ಕೇರ್ಲೆಸ್ ಮಾಡಿದ್ರೆ ಅದರ ಫಲಿತಾಂಶ ಖಂಡಿತ ಸಿಗುದು.
ಏನು ಗೊತ್ತಿದೆ ಅಂತ ಹೇಳಿ. ಅದು ದಾಟಿ ಆಗಿ
ಎಲ್ಲೆಲ್ಲ ಮುಟ್ಟಿರ್ತದೆ ಅದು.
ಈಗ ಎಲ್ಲ ಎಲ್ಲ ನಿಮ್ಗೆ ಗೊತ್ತಿರ್ಬೋದು ಸೌಜನ್ಯ ಪ್ರಕರಣ.
ಈಗ
ಇವತ್ತು ಯಾವುದು ಹೇಳುದು ನಾವು twenty four hours golden hours ಅಲ್ಲಿ ಮಾತ್ರ ಹೇಳ್ತೇವೆ ನಾವು.
ಅಲ್ಲಿ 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 ನೋಡಿ, ಅವನ ಚಪ್ಪಲ್ ಇತ್ತು ಅಂತ ಹೇಳ್ತೀರಲ್ಲ, ಆ ಚಪ್ಪಲ್ಗಳು ಎಲ್ಲೆಲ್ಲಿತ್ತು?
ಇವತ್ತು ಗೋಲ್ಡನ್ ಅವರ್ಸ್ ಅಲ್ಲಿ ನೀವು ಬಂದ್ರೆ, ಡಿಪಾರ್ಟ್ಮೆಂಟ್ ಬಂದ್ರೆ ನಾವೇನ್ ಮಾಡ್ತೀವಿ?
ಮೊಬೈಲ್ ಡಿಸ್ಪ್ಲೇ ಹೊಡಿಲಿಲ್ಲ ಅಂತ ಒಬ್ರು ಪೊಲೀಸ್ ಅಧಿಕಾರಿ ಹೇಳ್ತಾರೆ. ಅರ್ಥ ಉಂಟು ಇದಕ್ಕೆ? ಅವನೇನು ಒಡ್ದು ಇಡ್ಬೇಕು ಮೊಬೈಲ್ ಅನ್ನು? ಮೊಬೈಲ್ ನಾನು ಈಗ ಬಿಸಾಡ್ತೇನೆ, ಮೊಬೈಲ್ ಡಿಸ್ಪ್ಲೇ ಹೊಡಿಯಲ್ಲ, ಗಟ್ಟಿ ಇದೆ ಮೊಬೈಲ್.
ಅದು ಬೇಜವಾಬ್ದಾರಿ.
ಏನ್ ಅರ್ಥ ಇದೆ ಇದು? ಇದೊಂದು ಸ್ಟೇಟ್ಮೆಂಟ್. ಇಷ್ಟು ಜನ ಹಿಂದೂಗಳಿಗೆ ಒಬ್ಬ ಹುಡುಗನಿಗೆ ನಾಪತ್ತೆ ಆದಾಗ ಅವನ ಮೇಲೆ ಆ ಹೆಣ, ಅವನ ಜೀವಕ್ಕೆ ರಕ್ಷಣೆ ಇಲ್ಲ, ಅವನ ಬಗ್ಗೆ ತನಿಖೆ ಇಲ್ಲ, ಅದರ ಬಗ್ಗೆ ಕ್ರಮ ಇಲ್ಲ, ಏನ್ ಅರ್ಥ ಅಂತ? ಮತ್ತೆ ಜನಗಳು ಆಕ್ರೋಶಗೊಂಡಿದ್ದಾರೆ ಅಂತ ನೀವು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕಿಂತ ಮೂರು ಪಾಲಾಗ್ತಿತ್ತು. ನಾವು ಇದನ್ನು ಕಂಟ್ರೋಲ್ ಮಾಡ್ತಾ ಇರುವುದು
ಈಗ ಜನ ಏನು ಹೇಳಲಿಲ್ಲ, ಜನ ಬಂದರೆ ಇನ್ನು ಜೋರಾಗ್ತದೆ.
ಅಲ್ಲ. ನಾವು ಎಷ್ಟು ಜಾಗೃತೆ ಮಾಡಬೇಕು ನಾವು? ನಮಗೆ ನೀವು ಹೇಳ್ತೀರಾ? ನೀವು ಹೇಳಿ ಹೇಳಿ ನಿಮ್ಮ ನೋಡಿ, ಅವರು ಮಾತಾಡ್ತಾರೆ, ಅಧಿಕಾರಿ ಪೊಲೀಸ್ ಅಧಿಕಾರಿಗಳು ಮಾತಾಡ್ತಾರೆ.
ಯಾ- ಯಾ- ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ. ಈಗ ಎಲ್ಲರೂ ಎಲ್ಲ ಎಲ್ಲರೂ ಸು
ಎಲ್ಲ ನನ್ನ ಬಂಧು ಮಿತ್ರರೇ, ಇವತ್ತು ಕೇಸ್ ಒಂದು ಆಗಿದೆ, ಅದ್ರ ಬಗ್ಗೆ ನಮಗೆ ಬಹಳ.
ಎಂಗಳು ಖಾಲಿ ಎಂಗಳಿಗೆ ಮನವಿ ಕೊಟ್ಟು ಬೋರ್ಡ್ ಮನೆ ಬರ್ತೀನಿ ಆಂಡ ಎಂಗಳು ಈತ ಜನ ಎಲ್ಲರೂ ಎಂಗ್ರೆ ಒಂಜಿ ಪೊಲೀಸ್ ವ್ಯವಸ್ಥೆ ಇಜ್ಜಿ, ಒಂಜಿ ದಾಲಾಂಡಲ ಒಂಜಿ ಪೊಲೀಸ್ ಇಜ್ಜಿ ಅಂಡ ಒಂಜಿ ಅರ್ಥ ಅದು ಒಂಜಿ ಪೊಲೀಸ್ ಇಜ್ಜಿ ಎಂಗುಲು ದಾಲ ಗಲಾಟೆ.
ಎಂಗ್ಲ ಮನವಿ ಬರಬೇಕು ನಿಗುಲ ಎಂಗಲ ಎಂಗಲ ಒಂಜಿ ಹುಡುಗೆ ಮುಪ್ಪತ್ತ ಎನ್ನ ಗಂಟೆ ಇಜ್ಜೆ.
ಎಂಗ್ಲ ಪನಿಯರ ಬೈದಿನಿ ಏನು
ಹಾ
ಧಿಕ್ಕಾರ ಧಿಕ್ಕಾರ. ಒಂದು ಎನ್ಕ್ವೈರಿ ಮಾಡ್ಕೊಡೋದು ಎಂತ ಶೈನ ಬಗ್ಗೆ ఆయన ಚಪ್ಪಲ್ ಉಳಿತಿ ಕೂಡಲೇ ಮೊಬೈಲ್ ಕೂಡ ಸುದ್ದಿ ಮಾಡ್ಬೋದು ನಿಂಗೆ ಅಂಚ ಮಾತ್ರ ಬಲ್ಲಿ ಅಂತೆ ಡಿಪಾರ್ಟ್ಮೆಂಟ್ ಎಂಗ್ಲ ಸೀರಿಯಸ್ ಆಕ್ಷನ್ ತಗೊಂಡು ಬಂಡಾರ ನಿಗ್ಲ ಮಂತೊಂದು ಇಜ್ಜಾರು ಸೈಲೆಂಟ್ ಆಗ್ತಾರೆ ಒಂದು ರಡ್ಡು ಪೀಸಿನಲ್ಲಿ ಬರ್ತಾರೆ ಜಾಗೆಗೆ ಅರ್ಥ ಆಗುಜ ಮನುಷ್ಯ ನಿಗ್ಲಿ ನನ್ನ ಸೀರಿಯಸ್ನೆಸ್ ಅರ್ಥ ಆಗ್ತಿದೆ. ನಾನು ಈತ ಜೀವ ಜೀವಕ್ಕೆ ಬೆಲೆ ಇಜ್ಜ ಅವಳಿಗೆ ತೂಕ ಪಕ್ಕದಲ್ಲಕ್ಕೆ ಸೇರುಜಾರ ಪೊಲೀಸ್ ಅಡಿ ಪೂರ ಬತ್ತು ಸ್ವಲ್ಪ ಇತ್ತೆ ಇತ್ತೊಂದು ಬಿ ಎಸ್ ಎಫ್ ಸೆಕ್ಯೂರಿಟಿ ಪೂರ ಬತ್ತುಂಟು ಬಸ್ ಉಂಟು
ಸರ್ ಬೊಕ್ಕೊಂದು ದಾದ ಗೊತ್ತುಂಡ ಉಂತಲೇ ಪನೋಡು ದಾಯ ಬಂಟ ಅದು ಬೋಡಿ ದಾಯ ಬರ್ತದೆ ನಾವು ಪಡೋಚ್ ಬಂಡ ಇದೇ ಮೂಲು ನಮ್ಮನ ಟೂ ವೀಲರ್ ಹತ್ರ ಮುಕ್ಕಲೆ ಉಂತಾರು ಮೂಜಿ ಮೂಜಿ ಜನ ಹೆಲ್ಮೆಟ್ ಜನ ಪೋಪೇರು ಮಣಿ ಪೂಜೆ ಹಾ ಮಣಿ ಪೂಜೆ ನಮ್ಮನ ಉಂತಾರು ನಮ್ಮನ ಉಂತಾರು ಬಾವಲ ಬರ್ತಾರೆ ಹತ್ತು ಗೊತ್ತಾಡತ್ತೆ ನಮ್ಮ ಫಂಡಿ ನಮಗೆ ದಾಯ ಬೈತೀನಿ ನಮ್ಮ ನಾವು ಪೋಯ್ ಇಲ್ಲ ಕೊಡುದ ಇಲ್ಲ ಕೊಡುದ ಪೋಯ್ ಎಸ್ I ಬಾಡಿ ಏನು ಮಾಡೋದು.
ಅವು ಎಲ್ಲ ಕಣ್ಣೆದುರು ಪೋಯಿನ ಅಣ್ಣ ಅಣ್ಣ ಓ ಅಣ್ಣ ಅಂಚದ ಇತ್ತೆ ನಮ್ಮ ಬೊಕ್ಕ ಇತ್ತೆ ಮೊಬೈಲ್ ಪಾಡ್ರೆ ಬೈದ್ರೆ ಶನಿವಾರ ಟೈಮ್ ಕೊರ್ಕ ಎಲ್ಲ ಒಂಜಿ ದಿನ ಇಡೀ ದಿನ ಕಾಟಾಡಾಗ್ಲಿ ತೂಕ ದಾದ ಅನ್ಪೇರು.
ಒಳ್ಳೆ ಎಮ್ ಎಲ್ ಎ ಒಳ್ಳೆ ಎಂ ಪಿ. ಹಾ ಎಲ್ಲ ಬಯ್ಯ ಇನ್ನು ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಉಂಟು ಟೈಮ್ ಇಪ್ಪತ್ನಾಲ್ಕು ಗಂಟೆ ದಾದ ಆಕ್ಷನ್ ಇರ್ತಾರೆ ಐತದಾಗಿ ಸಮರ್ಥನೆ.
ಸರಿ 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 ನಾವೆಲ್ಲ ಹೊರಡೋಣ ನಾಳೆ ನಾಳೆ ಪುನಃ ಸರಿಯಾ? ಎಲ್ಲ ದೇವಸ್ಥಾನಕ್ಕೆ ಒಂದ್ಸಲ ಹೋಗೋಣ ನಾವು ಅಲ್ಲಿ ದೇವಸ್ಥಾನ ಸೇರಿ ಮಾತಾಡೋಣ.
ಎಂಗಲು ಖಾಲಿ ಎಂಗಲಿ ಮನವಿ ಕೊರ್ದು ಬೋರ್ಡ್ ಮನೆ ಬರ್ತೀನಿ. ಆಂಡ ಎಂಗಲು ಈತ ಜನ ಎಲ್ಲರೂ ಎಂಗಲೆ ಒಂಜಿ ಪೊಲೀಸ್ ವ್ಯವಸ್ಥೆ ಇಜ್ಜಿ. ಒಂಜಿ ದಾಲಾಂಡಲ ಒಂಜಿ ಪೊಲೀಸ್ ಇಜ್ಜಿ ಅಂಡ ಐಕೊಂಜಿ ಅರ್ಥ ದಾದ? ಒಂಜಿ ಪೊಲೀಸ್ ಇಜ್ಜೇರು. ಎಂಗುಲು ದಾಲ ಗಲಾಟೆ ಅನ್ಬೇರೆ ಬೈದಿ, ಎಂಗುಲು ಒಂಜಿ ಮನವಿ ಬರ್ರೆ ಬೈದಿ ನಿಗುಲ್ದ. ಎಂಗಲ ಎಂಗಲ ಒಂಜಿ ಹುಡುಗೆ ಒಂಬತ್ತ ಎನ್ನ ಗಂಟೆ ಅಂಡ ಇಜ್ಜೆ.
ಎಂಗ್ಲ ಪನಿಯರ ಬೈದಿನಿ ಏನು
ಹಾ.
ಧಿಕ್ಕಾರ ಧಿಕ್ಕಾರ. ಒಂದು ಎನ್ಕ್ವೈರಿ ಮಾಡ್ಕೊಡೋದು ಎಂತ ಶೈನ ಬಗ್ಗೆ ఆయన ಚಪ್ಪಲ್ ಉಳಿತಿ ಕೂಡಲೇ ಮೊಬೈಲ್ ಕೂಡ ಸುದ್ದಿ ಮಾಡ್ಬೋದು ನಿಂಗೆ ಅಂಚ ಮಾತ್ರ ಬಲ್ಲಿ ಅಂತೆ ಡಿಪಾರ್ಟ್ಮೆಂಟ್ ಎಂಗ್ಲ ಸೀರಿಯಸ್ ಆಕ್ಷನ್ ತಗೊಂಡು ಬಂಡಾರ ನಿಗ್ಲ ಒಂತೊಂದು ಇಜ್ಜಾರು ಸೈಲೆಂಟ್ ಆಗ್ತಾರೆ. ಒಂದು ರಡ್ಡು ಪೀಸಿನಲ್ಲಿ ಬರ್ತಾರೆ ಜಾಗೆಗೆ. ಅರ್ಥ ಆಗುಜ ನಿಗ್ಲಿ ನನ್ನ ಸೀರಿಯಸ್ ಅರ್ಥ ಆಗ್ತಿದೆ. ನಾನು ಈತ ಜೀವ ಜೀವಕ್ಕೆ ಬೆಲೆ ಇಜ್ಜ ಅವಳಿಗೆ ದುಃಖ ಪಕ್ಕದಲ್ಲಕ್ಕೆ ಸೇರುಜಾರ ಪೊಲೀಸ್ ಆಗಿ ಪೂರ ಬರ್ತದೆ ಸ್ವಲ್ಪ. ಇತ್ತೆ ಈ B S F security ಪೂರ ಬರ್ತುಂಟು ಬಸ್ ಉಂಟು ಮುಲ್ಪ.
ಸರ್ ಬೊಕ್ಕೊಂದು ದಾದ ಗೊತ್ತುಂಡೆ ಉಂತುಲೆ ಪನೋಡು ದಾಯ ಬಂಟ ಅದು ಬೋಡಿ ದಾಯ ಬದುಕು ನಾವು ಪಡೋಚು ಬಂಡ ಇದೇ ಮೂಲು ನಮ್ಮನ ಟೂ ವೀಲರ್ ಹತ್ರ ಮುಕ್ಕಲೆ ಉಂತಾರೆ ಮೂಜಿ ಮೂಜಿ ಜನ ಹೆಲ್ಮೆಟ್ ಜನ ಪೋಪೇರು ಮಣಿ ಪೂಜೆ ಹಾ ಮಣಿ ಪೂಜೆ ನಮ್ಮನ ಉಂತಾರೆ ನಮ್ಮನ ಉಂತಾರೆ ಬಾವಲ ಬರ್ತಾರೆ ಹತ್ತು ಗೊತ್ತಾಡತ್ತೆ ನಮ್ಮ ಫಂಡಿ ನಮಗೆ ದಾಯ ಬೈತೀನಿ ನಮ್ಮ ನಾವು ಪೋಯ್ ಇಲ್ಲ ಕೊಡುದ ಇಲ್ಲ ಕೊಡುದ ಪೋಯ್ ಎಸ್ I ಬರೋಡು ಏನು ಮಾಡೋದು.
ಅವು ಎಲ್ಲ ಕಣ್ಣೆದುರು ಪೋಯಿ ಅಣ್ಣ ಅಣ್ಣ ಓ ಅಣ್ಣ ಅಂಚದ ಇತ್ತೆ ನಮ್ಮ ಬೊಕ್ಕ ಇತ್ತೆ ಬೊಬ್ಬೆ ಪಾಡ್ರೆ ಬೈದ್ರೆ ಶನಿವಾರ ಟೈಮ್ ಕೊರ್ಕ ಎಲ್ಲ ಒಂಜಿ ದಿನ ಇಡೀ ದಿನ ನಾಟಾಡಾಗಿ ತೂಕ ದಾದ ಅನ್ಪೇರು.
ಓಲೇರ್ ಎಂ ಎಲ್ ಎ, ಓಲೇರ್ ಎಂ ಪಿ. ಹಾ, ಎಲ್ಲ ಬಯ್ಯ ಇನ್ನು ಮಧ್ಯಾಹ್ನ ಎಲ್ಲ ಮಧ್ಯಾಹ್ನ ಉಂಟು ಟೈಮ್ ಇರತ್ನಾಲ್ಕು ಗಂಟೆ. ನಿಂಗೆ ದಾದ ಆಕ್ಷನ್ ಇರ್ತಾರೆ ಐತದಾಗಿ ಸಮರ್ಥನೆ.
ಹೇಳಿ ಹೇಳಿ.
ಅಲ್ಲಿ ಗಾಂಜಾದು ಇದು ವ್ಯವಹಾರ ನಡ್ತಾ ನಡ್ತಾ ಉಂಟು, ಅದನ್ನೊಂದು ನಿಲ್ಲಿಸಿ ಸರ್. ಎಲ್ಲ ಒಳ ಒಳಗೆ ಎಲ್ಲ ಎಲ್ಲ ಕಡೆ ಗಾಂಜಾದು ಎಲ್ಲ
ಸರ್, ಅದು ಅಮೆಮಾರ್ ಪರಿಸರದಲ್ಲಿ ಈ ಗಾಂಜಾ, ದನ ಸಾಗಣ ಇದೆಲ್ಲ ಜಾಸ್ತಿ ಇದೆ ಅಲ್ಲಿ.
ರೋಡಲ್ಲಿ ನಿಂತು ನಿಂತು
ಮತ್ತೆ ಮತ್ತೆ ದಿನೇಶ್ ಅಂತ ಒಬ್ಬರಿಗೆ ಕರೆದ್ರು, ಯಾಕೆಂದ್ರೆ ಅವರು ಸುದ್ದಿ ಕೊಡ್ತಾರೆ, ಅವ್ರಿಗೆ ಕರೆದ್ರು ಹೋಗಿ. ಅರ್ಥ ಉಂಟಾ? ಇಲ್ಲೇ ಊರಲ್ಲಿ ಆಗಿರುವುದು ಅಂತ ಊರಿದು ಬೆಂಕಿ ಬೆಂಕಿ ಮಧ್ಯದಲ್ಲಿ ಇದ್ದಾರೆ ಇಷ್ಟು ಜನ. ಅರ್ಥ ಇಲ್ಲ ಅವ್ರು ನೋಡಿ ಹೇಳುದು ನೋಡಿ.
ನಮ್ಮ ಮಕ್ಕಳಿಗೆ ರೋಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಅಲ್ಲಿ ಅಲ್ಲೆಲ್ಲ ನಿಂತು ಎಲ್ಲ ಗಾಂಜಾ ವ್ಯವಹಾರ ಮಾಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸೋರು ಯಾರಿಲ್ಲ. ಯಾರಿಗೆ ಸಹ ಹೇಳಿದ್ರೆ ಸಹ ಅದನ್ನು ಏನು ಆಕ್ಷನ್ ತಗೊಳ್ಳುದಿಲ್ಲ.
ಸರಿ, ನಾನು ಗೊತ್ತಾಯ್ತು.
ನಾಳೆ ನಾಳೆ ಸಂಜೆ
ನಾಳೆ ಬೆಳಿಗ್ಗೆ ಅವರಿಗೆ ಆಗ್ಬೇಕು, ನಾವು ನಾಳೆ ಬರ್ತೇವೆ.
ನಮಗೆ ತಡೆಯದೆ ನಾವು ಬಂದಿರುದು ನಮಗೆ ಸಮಯಕ್ಕೆ ಬಂದದಲ್ಲ.
ಸರಿ ಮಾಡಿ ಸರ್, ನಮ್ಮ ರಿಕ್ವೆಸ್ಟ್ ಎಲ್ಲ ಸರಿ ಆಗ್ತದೆ.
ಎಲ್ಲಾ ಹಿಂದೂ ಬಂಧುಗಳು ಸೇರ್ತಾರೆ. ಒಂದು ಐದು ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡುವಂತಹ ಆ, ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಎಲ್ಲಾ ಹಿಂದೂ ಬಂಧುಗಳು ಸಹಕರಿಸಬೇಕಂತ ಬಜರಂಗದಳ ವತಿಯಿಂದ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.